ಸಂಧಿ 9. ಸೂಚನೆ. ಬೆಂಬಿಡದೆ ಕಲಿ ಭೀಮ ಹಿಡಿದು ಹಿಡಿಂಬಕನ ಮುರಿದವನ ತಂಗಿ ಹಿಡಿಂಬಿಯನು ಕೂಡಿದನು ಪಡೆದನು ಕಲಿಘಟೋತ್ಕಜನ. ಪರಾಕ್ರಮಿಯಾದ ಭೀಮನು ಹಿಡಿಂಬನೆಂಬ ರಾಕ್ಷಸನನ್ನು ಕೊಂದು ಅವನ ತಂಗಿ ಹಿಡಿಂಬಿಯನ್ನು ಮದುವೆಯಾಗಿ ಘಟೋತ್ಕಚನೆಂಬ ಮಗನನ್ನು ಪಡೆದನು. ಕೇಳು ಜನಮೇಜಯ ಧರಿತ್ರಿ ಪಾಲಯಮನಂದನನ ಪಾರ್ಥನ ಕಾಲೊಡೆದು ಬಸಿ ವರುಣ ಜಲದಲ್ಲಿ ಬಟ್ಟೆ ಕೆಸರಾಯ್ತು. ಮೇಲೆಯ ಮಳರ ಕುಂತಿಯರನೇ ವೇಳುವೆನು ಬೇಗದಲ್ಲಿ ಕುರುಭೂಪಾಲ ಹಿಡಿಯಲಿ ಕೊಲಲೆನು ತಕೊಳ್ಳಿರ್ದರ್ ಅಡವಿಯಲಿ. ಉರಿಯ ಮನೆಯಲಿ ಸಾಯಲಿಯದೆ ಸೆರಗ ಹಿಡಿದೆಳ ತಂದು ಕೊಯ್ದನು ಕೊರಳನ ಕಟ ಭೀಮನೇ ಹಗೆಯೆಂದಳ ಕುಂತಿ. ಅರಸ ಹಿಡಿಯಲಿ ದಾನವರು ನಿಂದಿರಿಕೆಯಲಿ ನುಂಗಲಿ ಕೃತಾರ್ಥರು ಧರೆಯೊಳವೆಂದೊದರಿದರು ಮಾದ್ರಿ ಕುಮಾರಕರು. ಸಾಕು ಸಾಕಾನಿರಲು ಹೆಕ್ಕಳಬೇಕೆ ಹೋ ಹೋ ಎನ್ನುತ್ತ ಹೊತ್ತನು ನೂಕಿ ಹೆಗಲೆರಡರಲಿ ಕುಂತಿಯ ಧರ್ಮನಂದನನ. ಆ ಕಿರೀಟಿಯ ನೆಡದಲ ಮಾದ್ರಿ ಕುಮಾರರ ಬಲದ ಬದಿಯೊಳಗ ಔಕಿ ನಡೆದನು ಭೀಮನೊಡೆ ಹಾಯ್ದೊದೆದು ಕಲುಮರನ. ಬಂದನೀ ಪರಿಹಲವು ಯೋಜನದಿಂದ ಹೇರಡವಿಯಲಿ ಬಳಲಿದೆನ್ ಎಂದನೇ ನೀರಡಿಸಿದನೆ ಮೇಣ್ನಿದ್ರೆಗೆಳಸಿದನೆ. ತಂದು ಕಾನನ ಮಧ್ಯದಲ್ಲಿ ತರು ವೃಂದದಡಿಯೊಳಗಿಳುಹಿ ಬಳಿಕರವಿಂದದೆಲೆಯಲಿ ನೀರ ತಂದೆರೆದನು ಮಹೇಶರಿಗೆ. ತಳಿರ ತರಿದೊಟ್ಟಿದನು ತರುವಿನ ನೆಳಲೊಳಗೆ ವಿಶ್ರಮಿಸಿದರು ತನು ಬಳಲಿಕೆಯ ಭಾರಣೆಯ ಕಡು ಜೋಡಿಸಿದ ಝೋಂಪಿನಲಿ. ಝಳಕೆ ಕಂದಿದ ಮೈಯ ಬಾಡಿದ ಲಲಿತ ವದನದ ಮಾಸಿಕೆದರಿದ ತಲೆಯೊಳಿರೆ ತನ್ನೈವರನು ಕಂಡಳಲಿದನು ಭೀಮಾ.
ಜನಮೇಜಯನೇ, ಕೇಳು. ದಾರಿಯನ್ನು ನಡೆಯುತ್ತಾ ಧರ್ಮಜ, ಅರ್ಜುನರ ಕಾಲುಗಳೊಡೆದು ಬಸಿದು ಬಂದ ರಕ್ತದಿಂದ ದಾರಿಯೇ ಕೆಸರಾಯಿತು. ಹೀಗಾದ ಮೇಲೆ ಕುಂತಿ ಮತ್ತು ನಕುಲ ಸಹದೇವರು ಪಟ್ಟ ಪಾಡನ್ನು ಏನು ಹೇಳಲಿ? ನಾವಿನ್ನು ಮುಂದೆ ಹೋಗಲಾರವು. ಕೌರವನ ಕಡೆಯವರು ಬಂದು ನಮ್ಮನ್ನು ಹಿಡಿದರೂ ಕೊಂದರೂ ಚಿಂತೆಯಿಲ್ಲ ಎಂದು ಅಡವಿಯಲ್ಲಿ ಕುಳಿತು ಬಿಟ್ಟರು. ಕುಂತಿ, ಅರಗಿನ ಮನೆಯ ಉರಿಯಲ್ಲಿ ಸಾಯಲು ನಮ್ಮನ್ನು ಬಿಡದೆ ಎಳೆದು ತಂದು ನಮ್ಮನ್ನು ಕೊಂದ ಭೀಮನೇ ನಮಗೆ ವೈರಿ ಎಂದಳು. ನಕುಲ ಸಹದೇವರು, ಅಣ್ಣ, ರಾಕ್ಷಸರು ಇಲ್ಲಿಯೇ ನಮ್ಮನ್ನು ಹಿಡಿದು ನುಂಗಿಬಿಟ್ಟರೆ ನಾವು ಭೂಮಿಯಲ್ಲಿ ಹುಟ್ಟಿದ್ದು ಸಾರ್ಥಕ ಎಂದು ಹಲುಬಿದರು. ತನ್ನವರ ಗೋಳನ್ನು ಕೇಳಿದ ಭೀಮನು, ನಾನು ಇರಬೇಕಾದರೆ ಇಂತಹ ಹೆಚ್ಚಿನ ಮಾತು ಏತಕ್ಕೆ ಎಂದು ಹೇಳುತ್ತಾ ಕುಂತಿಯನ್ನು ಒಂದು ಹೆಗಲ ಮೇಲೂ ಧರ್ಮರಾಯನನ್ನು ಇನ್ನೊಂದು ಹೆಗಲ ಮೇಲೂ ಹೊತ್ತುಕೊಂಡನು. ಅರ್ಜುನನನ್ನು ಎಡಗೈಯಿಂದಲೂ ನಕುಲ ಸಹದೇವರನ್ನು ಬಲಗೈಯಿಂದಲೂ ಅವುಚಿಕೊಂಡು ತನ್ನೆದುರು ಬಂದ ಬಂಡೆಗಳನ್ನು ಮರಗಳನ್ನು ಕಾಲಿನಿಂದ ಒದ್ದು ದಾರಿಯನ್ನು ನಡೆದನು. ಭೀಮನು ಹೀಗೆ ನಡೆಯುತ್ತಾ ಹೆಗ್ಗಾಡಿನಲ್ಲಿ ಹಲವು ಯೋಜನಗಳ ದೂರ ಬಂದನು. ಬಳಲಿದೆ ಎನ್ನಲಿಲ್ಲ, ಬಾಯಾರಿದೆ ಎನ್ನಲಿಲ್ಲ, ನಿದ್ರೆಯನ್ನು ಬಯಸಲಿಲ್ಲ. ಕಾಡಿನ ಮಧ್ಯದಲ್ಲಿ ಮರಗಳ ಗುಂಪಿನ ಕೆಳಗೆ ತಾಯಿಯನ್ನು ಅಣ್ಣ ತಮ್ಮಂದಿರನ್ನು ಕುಳ್ಳಿರಿಸಿ ಕಮಲದೆಲೆಯಲ್ಲಿ ಅವರಿಗೆ ನೀರನ್ನು ತಂದು ಕುಡಿಸಿದನು. ಮರದ ಚಿಗುರುಗಳನ್ನು ತಂದು ಹಾಸಿದನು. ಮರದ ನೆರಳಿನಲ್ಲಿ ಕುಳಿತು ವಿಶ್ರಮಿಸಿಕೊಳ್ಳುತ್ತಾ ದೇಹದ ಬಳಲಿಕೆಯು ಹೆಚ್ಚಾಗಿ ಅವರೆಲ್ಲರೂ ಝೋಂಪಿನಲ್ಲಿ ಮಲಗಿದರು. ಅವರ ಮೈಗಳು ಬಿಸಿಲಿನ ಝಳಕ್ಕೆ ಕಂದಿ ಹೋಗಿದ್ದವು, ಮುಖವು ಬಾಡಿತ್ತು, ತಲೆಗಳು ಮಾಸಿ ಕೆದರಿದ್ದವು. ತನ್ನವರಾದ ಅವರನ್ನು ನೋಡಿ ಭೀಮನು ದುಃಖಿಸಿದನು.